Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಂಟಿ ಮನೆಗೆ ಬಂದೆ. ಆಂಟಿ ಫೋನ್ ಮಾಡಿದ್ರು, ರೊಟ್ಟಿ ಹಾಕಿದ್ದೀನಿ ಬಾ ತಿನ್ನಿವಂತೆ ಅಂತ ಅಂದ್ಬಿಟ್ಟು, ಹಾಗಾಗಿ ಬಂದೆ. ಆಂಟಿ ಅವರೆಕಾಳನ್ನ ಚಿಲುಕಿಸ್ತಾ ಇದ್ದಾರೆ. ಒಣಗ್ ಒಣಗಾಳು, ಹಸಿ ಕಾಳಲ್ಲ. ಅಮ್ಮ ಕೊಟ್ಟಿದ್ರು, ಇಬ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸಿದ್ರು, ಜಾಸ್ತಿ ಬೆಳೆದಿರಲಿಲ್ಲ. ಸೊ ಅದನ್ನೇ ಕೊಟ್ಟಿದ್ರು. ಆಂಟಿ ನೋಡಿದರೆ ಕಾಳೆಲ್ಲ ಉಳುಕ್ಸಿದ್ದಾರೆ ಅಲ್ಲೇ ಗುಡೆ ಹಾಕ್ಬಿಟ್ಟು. ಕಾಳುಗಳೆಲ್ಲ ಉಳಿಬಾರ್ದು ಅಂತ ಅಂದರೆ ಒಂದು ವಾಟರ್ ಕ್ಯಾನ್ಗೆ ತುಂಬಿಡಬೇಕು, ಇಲ್ಲ ಅಂತ ಅಂದರೆ ಔಷಧಿ ಹಾಕ್ಬಿಟ್ಟು, ಔಷಧಿ ಅಂತಂದರೆ ಪೌಡ್ರ್ ಹಾಕ್ಬಿಟ್ಟಿಟ್ರೆ ಉಳಿಯಲ್ಲ. ಬಿಡ್ಜಲ್ಲಿ ಇಟ್ಟಿರ್ತೀನಲ್ಲ.
ನೀನೇನು ಬಿಡ್ಜಿಗೆ ಇಟ್ಕೊಂಡು ಹೆಂಗ ಚೆನ್ನಾಗೆ, ನಾನು ಯಾವ ಬಿಡ್ಜಿಗೆ ಇಟ್ಟಿಲ್ಲ ಏನೂ ಇಲ್ಲ.
ಕಾಯಿ ಏನು ಮಾಡಿ ಸುಲ್ದಿರೋ ಅಲ್ಲೇ ಅವೆರಡು ನೋಡೇ ಇಲ್ಲ.
ನನ್ನ ಬಾನಿ ಹೆಂಗಿತ್ತಲ್ಲ, ಅದ್ರೊಳಗೆ ನೋಡಿ ಬಂದೆ ಕಳ್ಳೆ.
ನಿಮ್ಮ ನೀನು ಒಟ್ಟಿಗೆ ಪಟ್ಟಿಗೆ ತಿನ್ಲಿಲ್ಲ, ಸಂಧಿ ಚಿಟ್ಟಕ್ಕರ್ ಮೇಲೆ ಇರ್ತೀನಿ ಅಂತಂದ್ರೆ ಹೋಗ್ಬಿಡು, ನಿಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ ನಾನು. ನಿನ್ನೆ ರಾತ್ರಿ ಊಟ ಹಾಕೊಟ್ಟಿದ್ದೀನಿ, ವಿಡಿಯೋ ಎಡಿಟ್ ಮಾಡೋಕೆ, ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೆರೆಸ್ ಮೇಲೆ ಕೂತಿದ್ದೀನಿ. ಟೆರೆಸ್ ಮೇಲೆ ಅಲ್ಲ, ಮೆಟ್ಲ ಮೇಲೆ. ಅದಕ್ಕೆ ನೋಡ್ಬಂದಳೆ ಅರ್ಧ ಬರ್ಧ ಬಿಟ್ಟು ವಾಂತಿ ವಾಂತಿ ಆಗೈತೆ, ನಂಗೆ ಕಕ್ಕಿ ಅಂಡೆ ಬಿಡ್ತೀನಿ ಅಂತ ಡವ್ ಮಾಡ್ಕೊಂಡು.
ಏನ್ ಇರ್ತತಲ್ಲಿ? ನನ್ನ ಎದುರ್ಸಕ್ ಬರ್ತಾಳೆ.
ಕೂಡ.
ಹ್ಞೂ.
ನೀನ್ ತಿಂಡಿ ಪಂಡಿ ಸರಿಯಾಗಿ ತಿನ್ಲಿಲ್ಲ, ನಿನ್ ಮನ್ ಮನೆ ಎಣಿಸ್ತೀನಿ ಅನ್ನಂಗಿದ್ರೆ ಹೋಗ್ಬಿಡು, ನಿಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ. ಇಲ್ಲಿ ಆಡ್ಬೇಕು ಬಂದು ಬಿಸಿಲಲ್ಲೆಲ್ಲ ಕುಣಿಬಾರ್ದು ಚಿಟ್ಟಾಕರ್ ಮನೇಲಿ. ಇಲ್ಲೇ ಆಡ್ಬೇಕು ಬಿಸಿಲಲ್ಲಿ, ಬಿಸಿಲಲ್ಲಿ ಆಡ್ಬಾರ್ದು.
ಬಿಸಿಲಲ್ಲಿ ಆಡ್ಬೇಕು, ನೆಳ್ಳಲ್ಲಿ ಆಡ್ಬಾರ್ದು.
ಆಂಟಿ ಮನೇಲಿ ತಿಂಡಿ ತಿಂತಾ ಇದೀವಿ, ರೊಟ್ಟಿ ಟೊಮೆಟೊ ಗೊಜ್ಜು. ಇವಾಗ ಟೈಮ್ ಬಂದು ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ವ, ಅವರ ಮಾಮೂನ ಮಗಳು ಊರಿಗೆ ಹೋಗ್ತಾ ಇದ್ದೀವಿ. ಗಿಡ್ಡಮ್ಮನ ಹಬ್ಬ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ತಂಗಿ ಮಗಳು, ಹಸ್ಬೆಂಡು, ನನ್ನ ಮಗ, ನಾಲ್ಕು ಜನ ಕೂಡ ಹೋಗ್ತಾ ಇದ್ದೀವಿ. ನನ್ನ ಮಗನ ಅತ್ತೆ ಜೊತೆನೇ ಕಳಿಸಿದ್ದೀನಿ, ನಾಲ್ಕು ಜನ ಹೋಗೋಕ್ಕಾಗಲ್ಲ ಬೈಕಲ್ಲಿ ಅಂತ ಅಂದ್ಬಿಟ್ಟು. ಬಂದಿದ ತಕ್ಷಣ ನನ್ನ ನಾದಿನಿ ಊಟಕ್ಕೆ ಕೂತಿದ್ಲು, ಬಾ ಕುತ್ಕೋ ಅಂತ ಕರೆದ್ಲು. ಸೊ ಖಾಲಿ ಇತ್ತು, ಹಾಗಾಗಿ ಅವಳ ಜೊತೆ ಊಟಕ್ಕೆ ಕುತ್ಕೊಂಡೆ. ಫ್ರೆಂಡ್ಸ್, ಊಟ ಎಲ್ಲ ಆಯ್ತು, ಇವಾಗ ಆಚೆ ನಿಂತ್ಕೊಂಡಿದೀವಿ. ಫಸ್ಟ್ನೇ ಪಾರ್ಟ್ನರ್ ಅವರೇ, ಶಾಂತಮ್ಮ. ಏನಂತ ಏನಂತ? ಇದು ರೋಡ್ಗೆ ಹೋಗ್ಬೇಡ ಬಾ. ಚೆನ್ನಾಗಿತ್ತು ಮನೆ.
ಮನೆ ಹತ್ರ ಹೋಗಿ ಮನೆ ತಾಯಿಂದ ಇವಾಗ ತೋಟದ ಹತ್ರ ಬಂದೆ. ಆಂಟಿಗೆ ಹುಷಾರಿಲ್ಲ, ಕೆಮ್ಮು ಶೀತ, ಸೊ ಲೈಟಾಗಿ ಜ್ವರ ಇದೆ, ಫುಲ್ಲು ಡಲ್ ಆಗಿಬಿಟ್ಟಿದ್ದಾರೆ.
ಯಾಕವ್ವ?
ಹೋತಲ್ಲ. ಕೆಮ್ಮು ಶೀತ ಜ್ವರ ಎರಡು ಮೂರು.
ಹ್ಞೂ
ಹ್ಞೂ ಜ್ವರ ಬಂದವೆ ಅಂದೆ. ಹಾಂ, ಅಳ್ದಿಲ್ಲ ಅಳ್ದಿಲ್ಲ ಕಣಪ್ಪ.
ಏನು
ಜ್ವರ ಸೇರಿ ಬಂದವೆ ಅಂತ ಏನು ಹೇಳೋಣ, ಕಷ್ಟ ಹೇಳ ಕೇಳೋದು ಹಿಂಗ. ಕೈ ಕಾಲೆಲ್ಲ
ಒಂಚೂರು ಬ್ರಾಂದಿ ತರ್ಸ್ಕೊಂಡು ಕುಡೀರಿ.
ಅಯ್ಯೋ ಎಂಥ ಬ್ರ್ಯಾಂಡಿನೇ. ಹಾಂ ಹ್ಞೂ
ಬ್ರಾಂದಿ ಹಾಗೆಲ್ಲ ಇನ್ನೇನು ಹಾಸ್ಪಿಟ್ಲಿಗೆ ತೋರಿಸಿದ್ರ ಒಂಚೂರು ಬ್ರಾಂದಿ ಬಿಡ್ಕೊಂಡ್ರೆ ಸರಿ ಆಗೋದು,
ಅಯ್ಯೋ ನಾವು ಯಾವತ್ತೂ ಕುಡ್ದಿಲ್ವ. ಹಾಂ ಸಾಂಬಾರಾಗೆ ಅಂತಾರೆ.
ರೂಢಿಯಾಗಿ. ನೋಡ್ರಿ ನಮ್ಮಲ್ಲ ಐತೆ, ನಮ್ಮ ಗೌಡ್ರು ತಂದಿರ್ತಾರೆ, ಕೊಡ್ತೀನಿ,
ಹಾಂ ಕೊಡು ಮತ್ತೆ ಮತ್ತೆ.
ಕುಡಿತೀರಾ?
ಹ್ಞೂ
ಹಾಸ್ಪಿಟ್ಲಿಗೆ ಯಾಕೆ ದುಡ್ಡು ಕೊಡ್ಬೇಕು ಅಂತೀರ?
ಕಾಯಿ ಬೇರೆ ಗೊತ್ತೇ ಒಂದು ನಾಲ್ಕೈದು ಚೀಲ ಇದ್ರಲ್ಲೇ ಆಗಲಿಲ್ಲ.
ಆಗಲಿಲ್ಲ ಅಂದಮೇಲೆ ಯಾಕೆ ಕರ್ಕೋದ್ರಿ?
ಏನು ಮಾಡಿದೆ ಅಂತ ತಂದು ತಿಂತಾರಲ್ಲ ಕಾಸ
ಹ್ಞೂ ಇವಾಗ ಹಸುನೆಲ್ಲ ಒಳಗಡೆ ಕಟ್ಟಕೋಣ ಅಂತ ಅಂದ್ಬಿಟ್ಟು ನಮ್ಮ ತೋಟದ ಹತ್ರ ಬಂದೆ. ನೋಡಿ ಎಷ್ಟು ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ, ಮೋಡ ಆಗೈತೆ, ಸೊ ಗುಡುಗ್ತೈತೆ, ಮಳೆ ಬರಂಗಾಗೈತೆ. ಬೇಗನೆ ಹೋಗಬೇಕು ಮನೆಗೆ. ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್ ಅಂತ ಅಂದ್ಬಿಟ್ಟು, ಸೊ ಸಖತ್ತಾಗಿದೆ. ತೋಟದ ಹತ್ರನೇ ತೋಟದ ಹತ್ರನೇ ಇರಬೇಕು ಅಂತ ಅನಿಸುತ್ತೆ ಈ ಕ್ಲೈಮೇಟ್ ಎಲ್ಲ ನೋಡಿದರೆ, ಬಟ್ ಇರೋಕ್ಕಾಗಲ್ಲ. ಚೆನ್ನಾಗಿದೆ. ಇವಾಗ ಬೇಗನೆ ಕಟ್ಟಾಕ್ಬಿಟ್ಟು ಹಸುನ ಹೊರಡ್ತೀನಿ. ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಪೂಜೆಗೆ ಮನೆ ಹತ್ರನೇ ಹೂವು, ಮನೆ ಹತ್ರ ಹೂವನೇ ಸಿಗಲ್ಲ. ಕುಯ್ಕೊಂಡು ಹೋಗೋಣ ಅಂತ ಅನ್ಕೊಂತೀನಿ, ಮರ್ತೇ ಬಿಡ್ತೀನಿ ನಾನು. ತೋಟ ವಾರ ದಿವಸ ಸರಿಯಾಗಿ ತೋಟದ ಹತ್ರನೇ ಬರಲ್ಲ. ಚೆನ್ನಾಗಿದೆ, ಎಲ್ಲ ಅರಳೋಗೈತೆ ಹೂವು ಎಲ್ಲ. ಇವಾಗ ಕಟ್ಟಾಕ್ಬಿಟ್ಟು ಹೊರಡ್ತೀನಿ.
ಮಾಡ್ಬೇಕಪ್ಪ.
ಬಂದಿದ್ದೇ ಬಂದಿದ್ದು ಬೈಕ ಫಾಸ್ಟಾಗಿ ಹೊಡ್ಕೊಂಡು ಮಳೆ ಬರುತ್ತೆ ಅಂತ
ಅಯ್ಯೋ ಅಯ್ಯೋ ಹಂಗ ತರ್ಕೊಬೋದು ಕಣಯ್ಯವ.
ಬಂದದೇ ಬಂದಿದ್ದು. Aunty shock, Sanju rock.
ಕಸ ಹೊಡಿಬಾರ್ದ.
Aunty ಈಗ ಪತ್ರ ತೊಳಿತಾವಳೆ,
ಬಿಜಿ ಅಲ್ವಾ ಆಫೀಸಿಂದ ಈಗ ಬಿಟ್ಟಾರ ಕೆಲಸವ.
ಆಫೀಸ್ಗೆ ಹೋಗಿದ್ಲೇನೋ?
ಅಯ್ಯೋ
ನಾವು ಹಿಂಗೆ ಮಾಡ್ತಾಯಿದ್ವಿ ಸಣ್ಣ ಹೋಟ್ಲಲ್ಲಿ.
ಏನು ಮಾತಾಡ್ತೀನಿ.
ಸಂಜೆ ಬೆಳಿಗ್ಗೆ ಸಂಜೆ ತನಕ ಆಟ ಆಡ್ಬಿಟ್ಟು ಆವಾಗ ಕೆಲಸ ಮಾಡಕ್ಕೆ ಹೋಗಿವು.
ಹ್ಞೂ ಹ್ಞೂ ಸಾರ ಇಲ್ಲ ಇವತ್ತೇ.
ಅಯ್ಯೋ ಯವ್ವ, ಆಯ್ತೆಲ್ಲ ಕಣಮ್ಮ.
ಯಾರದು?
ಹುಷಾರು ಹುಷಾರು.
ಯಾರಕ್ಕಿದು ಇದು?
ಮಳೆ ಬೇರೆ ಬತ್ತೈತಲ್ಲ ಯವ್ವ, ಒಂದು ಮಾತ್ರನಾರು ತರ್ಸಿ ನುಂಗನ.
ಇದು ಅಮ್ಮ, ನಾನು ಕಡ್ಗ ಹಾಕಿದ್ದೆ.
ಅಪ್ಪ ಬತ್ತೈತೇನೆ ಬಿಡು. ಹುಷಾರಿಲ್ಲ.
ಇವತ್ತು
ಇದು ನೆಕ್ಸ್ಟ್ ಡೇ ವ್ಲಾಗು. ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶ್ರೀರಾಮ್ ನವಮಿ ಹಬ್ಬದ ವ್ಲಾಗ್ ಇದು. ಸೊ ಇವತ್ತು ಕೂಡ ಒಂದು ಫಂಕ್ಷನ್ಗೆ ಹೋಗಿದ್ವಿ. ಅಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ, ಅವ್ರಿಗೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ನಾನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದು ಪೂಜೆ ಎಲ್ಲ ಎಲ್ಲ ಒರೆಸ್ಬಿಟ್ಟು ಹೋಗಿದ್ದೆ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸ್ಬಿಟ್ಟು ಹೋಗಿದ್ದೆ. ಅಲ್ಲಿಂದ ಬಂದು ಸ್ನಾನ ಎಲ್ಲ ಮುಗಿಸಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಅಮ್ಮನ ಊರಲ್ಲಿ ಈ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೋಡಿ, ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ವರ್ಷ ವರ್ಷನೂ ಕೂಡ. ನಮ್ಮೂರಲ್ಲಿ ಇದು ಅಷ್ಟೇನು ಗ್ರ್ಯಾಂಡಾಗಿ ಮಾಡಲ್ಲ, ಮಾಮೂಲಿ ಅಭಿಷೇಕ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ರಸಾಯನ ಮತ್ತು ಚರ್ಪೆಲ್ಲ ಕೊಡ್ತಾರೆ, ಪಾನಕ ಎಲ್ಲ ಕೊಡ್ತಾರೆ. ಸೊ ನಮ್ಮೂರಲ್ಲಿ ಚೆನ್ನಾಗಿ ದೇವರೆಲ್ಲ ಮೆರೆಸ್ತಾರೆ, ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ವರ್ಷ ವರ್ಷನೂ ಕೂಡ ಅಮ್ಮನ ಊರಿಗೆ ಹೋಗ್ತೀನಿ, ಅಂದನೆಲ್ಲ ಇರುತ್ತೆ. ಸೊ ಬನ್ನಿ, ಆಂಟಿನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ಜೊತೆನೆಲ್ಲ. ಇವಾಗ ಟೈಮ್ ಬಂದು ಆಗಲೇ ಏಳು ಗಂಟೆ ಆಗಿದೆ. ಸೊ ಅಲ್ಲಿಂದ ಬಂದು ಒಂದು ಫಂಕ್ಷನ್ ಮುಗಿಸ್ಕೊಂಡು ಬಂದು ಇವತ್ತು ಬೇರೆ ಯಾರೋ ಮನೆಗೆ ಬಂದಿದ್ರು. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡೋದು ಲೇಟಾಗೋಯ್ತು. ಇವಾಗ ಮುಗಿಸಿ ಬೇಗ ಬೇಗನೆ ಹಸ್ಬೆಂಡ್ ಬಂದರೆ ಬೈತಾರೆ, ಎಷ್ಟೊತ್ತವರೆಗೂ ಏನು ಮಾಡ್ತಾಯಿದ್ದೆ, ಬೇಗ ಹೋಗಿ ಬೇಗ ಬರಬೇಕು ಅವ್ರಿಗೆ ಎಲ್ಲಿಗಾದ್ರೂ ಅಷ್ಟೇ. ಸೊ ಲೇಟ್ ಆದರೆ ಬೈತಾರೆ, ಹಾಗಾಗಿ ಇವಾಗ ಬೇಗನೆ ಹೊರಡ್ತೀವಿ.
ಆಂಟಿ ಆಯ್ತಂಟಿ?
ಇಲ್ಲ ಕಣ, ಮುದ್ದೆ ಇಟ್ಟಿವಿ ಈಗ.
ಹ್ಞೂ ಆಂಟಿ ಅಂಕಲ್ಗೆ ಮತ್ತು ಅವ್ರ ಮಗನಿಗೂ ಇವಾಗ ಅಡುಗೆ ಮಾಡಿಬಿಟ್ಟು ಬರಬೇಕು. ಇನ್ನೂ ರೆಡಿ ಆಗಿಲ್ಲ, ಅಲ್ಲೇ ಸ್ಟಾರ್ಟ್ ಆಗೈತೆ ಅನ್ಸುತ್ತೆ ಆಂಟಿ ಹಬ್ಬ.
ಏನ್ ಮಾಡೋಣ, ಇವಡಿಗೆ ಮುದ್ದೆ ತಿರ್ಕೇತೀನಿ ಅಂದ್ರೆ ಹೊಂಟ್ತೀನಿ ನಾವು. ಇದು ನಾನು ಬರ್ತೀನಿ ಅಂತಲ್ಲ, ಏನ್ ಮಾಡಕ ಎಲ್ಲ ಕುಡ್ಕೋಕೈತ.
ತಿರ್ಕೆತೀನಿ. ಹ್ಞೂ, ಎಲ್ಲ ಹೋಗಕ್ಕಾಗಲ್ವಲ್ಲ, ಏನು ಮಾಡೋದು?
ಇವಾಗ ಬಂದ್ವಿ, ಇನ್ನೂ ಏನು ಸ್ಟಾರ್ಟ್ ಮಾಡಿರಲಿಲ್ಲ, ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾವು ಆಗಲೇ ಎಲ್ಲ ಸ್ಟಾರ್ಟ್ ಆಗೈತೆ ಅಂತ ಅಂದ್ಕೊಂಡು ಬಂದ್ವಿ, ನೋಡಿದ್ರೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ.
ತಲೆನೋವು. ಅಯ್ಯಯ್ಯ.
ಹೌದು, ಈಗ ಅನ್ಕೋತಾ ಇದ್ದೀರ? ದಿವ್ಯನ್ ಗಂಡ, ದಿವ್ಯನ್ ಗಂಡ.
ನಂಗೆ
ಫ್ರೆಂಡ್ಸ್, ಆಂಟಿಗೆ ಹುಷಾರಿಲ್ಲ, ಮಲ್ಕೊಂಡಿದ್ದಾರೆ. ಬನ್ನಿ ಆಂಟಿ, ಬನ್ನಿ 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 ಬೇಗ ಬಂತು ದೇವರು. ನಾವು ಆ ದೇವಸ್ಥಾನ ಆ ದೇವಸ್ಥಾನದಿಂದ ಮೊದಲೇ ಬಂದಿದ್ದು. ಸೊ ಇವಾಗ ಅಲ್ಲೆಲ್ಲ ಬೇರೆ ಕಡೆ ಎಲ್ಲ ಮೆರವಣಿಗೆ ಅಲ್ಲಿ ಬೇರೆ ಕಡೆ ಮೆರವಣಿಗೆ ಹೋಗಿತ್ತು. ಹಾಗಾಗಿ ಅಲ್ಲೆಲ್ಲ ಏನಕ್ಕೆ ಹೋಗೋದು ಅಂತಂದ್ಬಿಟ್ಟು ಮನೆಗೆ ಬಂದು ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ದೇವರು ಆಗಲೇ ಇಲ್ಲಿ ಬಂದಿದೆ ಅನ್ಸುತ್ತೆ ಅನಿಸುತ್ತೆ. ಬರಂಟಿ ಬೇಗ ಬರ್ತೀರಿ, ಇಲ್ಲೇ ಇರ್ತೀರೋ? ದೆವ್ವ ಐತಲ್ಲಿ ಅಲ್ಲ ಅಟ್ಟದ ಮೇಲೆ.
ಹ್ಞೂ ಕಣ್ರಪ್ಪ, ಮಾಡ್ತಾವಳೆ ಅವಳೆ ಊಟ.
ತೋರ್ಸ, ಅವಾಗ್ಲೇ ಏನೋ ತೋರಿಸ್ತೀನಿ ಅಂದಿಲ್ಲ, ತೋರ್ಸೆ.
ಬ್ಯಾ ಈಗ ಬೇಡ, ಎಲ್ಲ ನನ್ನೇ ನೋಡ್ಲಿದ್ದಾನ.
ಇಲ್ಲಿ ಯಾರು ನೋಡಕ್ಕಲ್ಲ, ತೋರ್ಸಗಿ.
ನಡೀರ ಮಂತಕರ ಹೋಗೋಣ.
ಹಾ.
ಏ ಅಲ್ಲಿ ಅವನೇ ಬಾರೆ, ಅಲ್ಲಿ ಅಲ್ಲಿ ಆನೆ ಮಾಮಂತ ಅಲ್ಲೇ ಅಲ್ಲಿ ಆನೆ ಮಾಮಂತ ಹೋಗು. ಹ್ಮ್ ವಿಡಿಯೋ ಮಾಡಿ ಹಾಕಿ ಅಂದ್ರಲ್ಲ.
ಅದ್ ಯಾಕೆ ಅಷ್ಟ್ ಬಿರ್ನು ಮದ್ವೆ ಆದೆ ನೀನು?
ಯಾಕೆ?
ಈಗ್ಲಾರ ಆಗಿರ್ ಚೆನ್ನಾಗಿರೋದವ. ಮಕ್ಳ ಐತಿಗಳ ಕೊಡಾಡ್ತೀಯ, ಈಗ ಮಕ್ಳಾಗಿರ್ ಸರಿಯಾಗಲ್ಲ.
ಈಗ ಆಸೆ ಅಲ್ವಾ, ಇನ್ನಿನ್ ಎರಡೆರಡು ಮಕ್ಳು.
ಆಮೇಲೆ ಅವು ದೊಡ್ಡವಾಯ್ತವೆ.
ಆದ್ರೆ ಈಗ ಆಸೆ ಕಳ್ಕೊಳ್ಳಿವಲ್ಲ ಪೂರ್ತಿ.
ಒಂದು ಒಂದು ಅಣ್ಣ ಇಲ್ಲ, ಯಾಕೆ ಬೈತಾಳೆ? ಅಣ್ಣ ಇಲ್ಲ, ಅಣ್ಣ ಅಕ್ಕ ಇಲ್ಲವ, ಅಣ್ಣ ಅಕ್ಕ ಇಲ್ಲ. ಆ ಎಲ್ಲಾದ್ರು
ಬರೀ ಅಂತತೆ. ಎಣ್ಣೆ ಜಿಡ್ಡು ಅಂತ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯ್ತು, ಮನೆಗೆ ಹೋಗ್ತಾ ಇದ್ದೀವಿ. ಹ್ಞೂ, ತೊಳೆದು ನೀರು ಕುಡ್ದಿಲ್ಲ, ಮನೆಗೆ ಹೋಗಿ ಕುಡಿಬೇಕು. ಹ್ಞೂ ನಡಿ. ಹ್ಞೂ ಆಯ್ತು ಆಯ್ತು. ಬಾಯ್ ಸಿಡ್ಸ್ಗೆ ಹೋಗ್ತಿದ್ದ ಮಲ್ಲಿ. ಏ ಮಕ್ಕಳೆಲ್ಲ ಮನೆ ಕೇಳಿರಲ್ಲ.
ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ.
ಅಲ್ಲೊಳೆ ಜಿಲೇಬಿ ತಿಂತೀರದ
ತಿಂದು ಬಿಡುತ್ತೆ ಇನ್ನೊಂದು.
ಅಲ್ಲ ಕಣಗಿ, ಹಪ್ಳ ಕೊಡ್ರು, ಹಪ್ಳ ಕೊಡ್ರು. ನಾನು ಹಾಕಿದೀವಿ, ಹಾಕಿದೀವಿ, ಹಪ್ಳ ಹಾಕ್ರು ತಗೊಳ್ಳಗಿ.
ಹ್ಮ್
ನಂಗೆ ಮೂರು ಐತೆ, ಎಷ್ಟು ಮೂರ್ನು ಐತೆ.
ಅಲ್ಲಿ ಹೇಳ್ಬೇಕಿತ್ತ ಅವ್ರಿಗೆ ಒಂದ ಇನ್ನೊಂದ್ ಹಾಕಿ ಅಂತ.
ನನಗೊಂದು
ನನ್ ಮೂರು ಐತೆ, ಮೂರ್ನು ಕೊಟ್ಟೆ.
ಇವಳಿಗೆ ಎರಡ್ ಹಾಕಿದ್ರು ಇತ್ತುಗೆ.
ಹಾ, ಈ ಮರಣಿಗೆ ಎರಡು.
ಅಯ್ ತಿನ್ನರ್ಗಾರ ಕೊಡು, ತಿಂದು ಅರ್ಧ ಬರ್ಧ ಎಸ್ಬಿಟ್ರೆ ಬಾಯಿಸ್ಬಿಡ್ತೀನಿ ನಿನ್ಗೆ ಹಂಗೆ ಲೋಪರು.
ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದು ಕೂತಿದ್ದೀವಿ. ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದು ದೇವಸ್ಥಾನ ಹತ್ರ ಸಾಮಾನೆಲ್ಲ ಕುಣಿಸ್ತಾ ಇದ್ದಾರೆ. ಸಾಮಾನ
ಅವಳೊಬ್ಳು ಮಕ್ಕ ಮಾತ್ರ ಚೆನ್ನಾಗಿ ಕಾಣ್ತೈತೆ, ಇನ್ನಿದ್ದರೆಲ್ಲ ಕರ್ತಿಮ್ರಾಗಿದ್ದೀವಿ.
ಅಯ್ಯ ನಾನೇ ಅಂದರೆ ಅಲ್ಲಿ ಫ್ಲ್ಯಾಶ್ ಮುಂದೆ ಕೂತಿದ್ದೀನಲ್ಲ,
ಅವಳು ಎರಡ್ ಸತಿ ಕ್ರೀಮ್ ಹಚ್ಚಾಳಂತೆ, ನಾವ್ ಒಂದೊಂದೇ ಸತಿ ಹಚ್ಚಿದೀವಿ
ನಮಗೂ ಒಂಚೂರು ನಮಗೂ ಒಂಚೂರು ಇಡಿ, ನಮಗೂ ಒಂಚೂರು ಇಡಿಯಾಗಿ.
ಅಂತ.
ಸವಿತನ್ ನೋಡಿ ತೋರ್ಸಕ್ಕೆ ಇರತ್ತಂತೆ
ಬೇಡ.
ಆಯ್ತೇನೋ. ಬೇಗನೆ ಸ್ಟಾರ್ಟ್ ಮಾಡ್ಬೇಕಾಗಿತ್ತು ಅವರು.
ಯಾಕಪ್ಪ
ಏನ
ಒಂದು ಐದು ಗಂಟೆಗೆ ಸ್ಟಾರ್ಟ್ ಮಾಡಕ್ಕಾಯ್ತಿರಲ್ಲ ದೇವ್ರೋತ್ಸವ ಎಲ್ಲ.
ದೇವ್ರ ಉತ್ಸವನೇ, ದೇವ್ರು ಬರ್ಲೇ ಇಲ್ಲ, ಅಲ್ಲಿಗೆ ಹೋಗಿ ಅಡ್ಡ ಹೊತ್ಕೊಂಡೋದ್ರು.
ಇದ್ ನೋಡಲ್ಲಿ ಬಟ್ಟೆ ಬಿಚ್ಚಾಕು, ಅವನ್ ಬಟ್ಟೆ ಇಕ್ಕಿ ಅಂತ ಬಂದಿತ್ತು.
ರೀಲ್ಸ್ ಮಾಡೋದ್ರೆ ರೈಟ್ ಯಾಕೆ?
ನಿದ್ದೆ
ಹುಡುಗಿ ಬಂದ್ರು ಎಲ್ಲದಕ್ಕೂ ಅಷ್ಟು ಅಂದ್ರೆ.
ಹೋದ್ರೆ ಹೆಂಗಸರು ಸಂಜೆ ಬರ್ತಾರ ಹೋದ್ರೆ ನಾವು ಸ್ವಲ್ಪ.
ಗಂಡಸ್ರ ಕಡೆ ಬರ್ತಾರೆ ಬರ್ತಾರೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹನ್ನೊಂದು ಕಾಲಾಗಿದೆ.
ಅಯ್ಯೋ ಅಯ್ಯೋ,
ನಿದ್ದೆ ಬತ್ತೈತೆ ನಮ್ಗೆ. ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕೆ ಆಗಲಿಲ್ಲ. ಇನ್ನು ಮಾ ಸ್ವಾಮಿ ಎಲ್ಲ ಕುಣಿಸ್ತಿದ್ದಾರೆ, ನನಗೆ ಆಗಲಿಲ್ಲ.
ಸ್ವಾಮಿ ಕುಣಿತಾರೆ.
ಇವಾಗ ಮನೆಗೆ ಬಂದಿದ್ದೀವಿ. ಸೊ ನಮ್ಮಮ್ಮ ಮತ್ತು ಸವಿತಾ ಇನ್ನೂ ಅಲ್ಲೇ ಇದ್ದಾರೆ, ಮಕ್ಕಳೆಲ್ಲ ಇಲ್ಲೇ ಮಲಗಿದ್ದಾರೆ.
ಅಲ್ಲಿ ಸಂಜೆ
ನಿದ್ದೆ ತುಂಬ ನಿದ್ದೆ ಬತ್ತೈತೆ, ಆಯ್ತಲ್ಲ.
ಈಗ.
ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.